ದೇವರು ಎಂಬುದು ಒಂದು ಉನ್ನತವಾದಂಥ ಮಾರ್ಗ, ಅತಿಶಯವಾದ ಮಾರ್ಗ, ಶುದ್ಧವಾದ ಮಾರ್ಗ, ಅತಿಶಯೋಕ್ತಿಯುಳ್ಳ ಮಾರ್ಗ. ಅನೇಕರು ಅದನ್ನು ಕಂಡುಕೊಂಡು ಆ ಮಾರ್ಗದಲ್ಲಿ ಹೋಗ್ತಾರೆ. ಇನ್ನೂ ಅನೇಕರು ಅದನ್ನು ಕಂಡುಕೊಳ್ಳದೆ ತಿರಸ್ಕರಿಸಿ ಮುಂದೆ ಹೋಗ್ತಾರೆ. ಕಾರಣ, ನಮ್ಮ ಕಣ್ಣು ಮುಂದೆ ಅನೇಕ ಮಾರ್ಗಗಳು ಕಾಣ್ತಲೇ ಇರ್ತವೆ, ಅನೇಕ ಮಾರ್ಗಗಳು ತೆರೆದಿರಲ್ಪಟ್ಟಿರ್ತವೆ. ಯಾವ ಮಾರ್ಗದಲ್ಲಿ ಹೋಗಬೇಕೋ ಅನೇಕ ಸಾರಿ ಗೊತ್ತಾಗೋದಿಲ್ಲ. ಆದರೆ ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ಈ ಲೋಕದಲ್ಲಿರುವಾಗ ನಾನೇ ಮಾರ್ಗ ಎಂಬುದಾಗಿ ಹೇಳಿದರು. ಆ ಮಾರ್ಗ ಉನ್ನತವಾದ ಮಾರ್ಗ, ಆ ಮಾರ್ಗ ಅತಿಶಯೋಕ್ತಿಯುಳ್ಳ ಮಾರ್ಗ, ಆ ಮಾರ್ಗ ಸರಿಯಾದ ಮಾರ್ಗ, ಶುದ್ಧವಾದ ಮಾರ್ಗ. ಯಾಕೆಂದರೆ ಆ ಮಾರ್ಗದಲ್ಲಿ ನನ್ನನ್ನೇ ನಡೆಸಿದ್ದಾನೆ. ನನ್ನ ಜೀವಿತವನ್ನು ಸರಿಪಡಿಸಿ ನನ್ನ ಬದುಕನ್ನು ಆತನ ಮಾರ್ಗದಲ್ಲಿ ನಡೆಸಿ ಶ್ರೇಷ್ಠ ಮಾರ್ಗದಲ್ಲಿ ನಡೆಸಿದ್ದಾನೆ. ಆದುದರಿಂದ ನಾನು ಆ ಮಾರ್ಗ ಶ್ರೇಷ್ಠ ಎಂಬುದಾಗಿ ಕಂಡುಕೊಂಡಿದ್ದೇನೆ. ಆ ಮಾರ್ಗ ಯೇಸು ಕ್ರಿಸ್ತನೇ. ನಿನ್ನ ಜೀವಿತದಲ್ಲಿ ಆ ಮಾರ್ಗದಲ್ಲಿ ಹೋಗುವುದಾದರೆ ಅತಿಶಯ, ಆ ಮಾರ್ಗದಲ್ಲಿ ಹೋಗುವುದಾದರೆ ಸೂಕ್ತ ಮಾರ್ಗ, ಆ ಮಾರ್ಗದಲ್ಲಿ ಹೋಗುವುದಾದರೆ ನಿನ್ನ ಬದುಕು ಹಸನಾಗಿ ಮಾರ್ಪಡ್ತದೆ, ಆಶೀರ್ವಾದವಾಗಿ ಮಾರ್ಪಡ್ತದೆ. ನಿತ್ಯ ಜೀವದ ಮಾರ್ಗ. ಆ ಮಾರ್ಗದಲ್ಲಿ ಹೋಗುವುದಾದರೆ ಇಂದಿನಿಂದ ನಿತ್ಯತ್ವಕ್ಕೂ ನಿನ್ನ ಮುನ್ನಡೆಸ್ತಾನೆ. ಆ ಮಾರ್ಗದಲ್ಲಿ ಹೋಗು. ಆ ಮಾರ್ಗ ಯೇಸು ಕ್ರಿಸ್ತನೇ. ದೇವರು ಆಶೀರ್ವಾದ ಮಾಡಲಿ.